ಕೀಪಿಂಗ್ ಕ್ವಾಲಿಟಿ ಐತ್ರಿ.
ಹ್ಮ್.
ಅಂದ್ರ ಹಣ್ಣು ಕಾಯಿ ಇದ್ದಾಗೂ ಅದಕ್ಕೆ ಡಿಮಾಂಡ್ ಭಾಳ ಐತಿ, ಹಣ್ಣು ಇದ್ದಾಗೂ ಡಿಮಾಂಡ್ ಐತ್ರಿ.
ಹ್ಮ್. ಹ್ಮ್.
ಆಮೇಲೆ ಶ್ರೀಗಂಧದ ಗಿಡಕ್ಕ ಏಳರಿಂದ ಎಂಟು ವರ್ಷ ಆದ್ಮೇಲೆ ನೀವು ನೀರ್ ಕಡಿಮೆ ಮಾಡ್ಬೇಕ್ರಿ.
ಹ್ಮ್ ಹ್ಮ್.
ನೀವು ನೀರ್ ಹೆಚ್ಚಿಗೆ ಕೊಟ್ರಂದ್ರ ಅದ್ರೊಳಗೆ ಹಾರ್ಟ್ ವುಡ್ ಬೆಳೆಯುದಿಲ್ರಿ.
ಹ್ಮ್.
ಯಾವಾಗ ಅದಕ್ಕೆ ನೀರ್ ಕಡಿಮೆ ಮಾಡಿದ್ರೆ ಇವು ಆಶ್ರಯ ಸಸಿಗಳು ಆಟ ನಿಂತು ಬಿಡ್ತದಲ್ರಿ.
ಹಾಂ.
ಅದಕ್ಕ ಮಂಡ್ ಕುಲ ಇರ್ಬೇಕ, ವಾತಾವರಣದ ತೇವಾಂಶ ಹೀರ್ಕೊಂಡು ನಿಮಗ ಆರ್ಥಿಕ ಆದಾಯ ಕೊಡ್ತಿರ್ಬೇಕ್ರಿ.
ಹ್ಮ್. ಹ್ಮ್.
ನೀರ್ಲಣ್ಣು ಮಾವಿನ ಗಿಡ ಹೊರ ಹೊಲದಾಗ ಹೆಂಗ್ ಇಳ ಬಿದ್ದಿರ್ತಾವ್ರಿ.
ಹ್ಮ್ ಹ್ಮ್. ಹ್ಮ್ ಹೌದು.
ತೋಟಗಾರಿಕೆ ಬೆಳೆ ಮಾವು ಒಪ್ಕೊಂತೀನಿ, ಆದ್ರ ಹೊರ ಹೊಲದೊಳಗೂ ಬೆಳಿತಾವ್ರಿ.
ಹ್ಮ್. ಹ್ಮ್.
ಅದಕ್ಕ ಮಾವು, ಪ್ಯಾರ್ಲಣ್ಣು, ಸೀತಾಫಲ್ ಗುಡ್ದಾಗ ಬೆಳಿತೈತಿಲ್ರಿ.
ಹ್ಮ್. ಹ್ಮ್. ಹಾಂ, ಸೀತಾಫಲ ಸೀತಾಫಲ.
ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ನೀರ್ಲಣ್ಣು ಒಡ್ಡಿಗೆಲ್ಲ ಹಾಕ್ತೇವೆ, ರೋಡ್ ಒಳಗುನು ಬೆಳೆದಿರ್ತದ ನೋಡ್ರಿ ಅಂತಾವ.
ಹ್ಮ್. ಬೆಳೆದು. ಹ್ಮ್. ಹ್ಮ್.
ಕರಿಬೇವು, ಇವಕ್ ನೀರ್ ಬಾಳ ಬ್ಯಾಡ್ರಿ, ರೋಗ ಬಾಧೆ ಕಡಿಮೆ.
ಹ್ಮ್.
ಇಂಥವು ಮರಗಳ ಜೊತೆ ನೀವು ಶ್ರೀಗಂಧ ಬೆಳೀರಿ ಅಂತ ಹೇಳಕತ್ತೀನಿ ನಾನು. ಅದ್ರದ್ದು ಹೊಟ್ಟಿ ತುಂಬೇಕ, ನಿಮ್ದು ಹೊಟ್ಟಿ ತುಂಬೇಕ, ನಿಮ್ಗೂ ಆರ್ಥಿಕ ಆದಾಯ ಬರ್ತಿರ್ಬೇಕ.
ಹ್ಮ್.
ಇಲ್ಲಾಂದ್ರೆ ಹದಿನೈದು ವರ್ಷ ತನ ನಾ ಬರೇ ಬರೇ ಶ್ರೀಗಂಧಕ್ಕ ನಾನು ಹೊಲ ವೇಸ್ಟ್ ಮಾಡಿದೆ ಅಂತ ನಿಮ್ಗೆ ಅನ್ಸುದಿಲ್ಲ. ಹೌದಿಲ್ಲ ಹೇಳ್ರಿ? ನಾವು ಮಧ್ಯಮ ವರ್ಗದವ್ರು ಬದುಕ್ಬೇಕು ಹೆಂಗ? ಆಮೇಲೆ ಬಹಳಷ್ಟು ಮಂದಿ ನಾವು ಹೆಬ್ಬೆ ಒಳಗ್ ಮಾಡ್ತೀವಿ, ಸಿಲ್ವರ್ ಓಕ್ ಮಾಡ್ತೀವಿ, ಅಗರ್ ವುಡ್ ಒಳಗ್ ಮಾಡ್ತೀವಿ.
ಹ್ಮ್. ಹ್ಮ್.
ಒಂದ್ ಮಾತ್ ನೆನಪಿಟ್ಕೊಳ್ರಿ, ಕೊಡುವಂತ ಆಶ್ರಯ ಸಸಿ ಶ್ರೀಗಂಧ ಮೇಲೆ ಡಾಮಿನೇಟ್ ಮಾಡ್ತಿರ್ಬಾರ್ದ್ರಿ.
ಹ್ಮ್. ಹ್ಮ್.
ಅದ್ರ ಮೇಲೆ ಡಾಮಿನೇಟ್ ಮಾಡಿದ್ರಂದ್ರ ಅದ್ರೊಳಗೆ ಹಾರ್ಟ್ವುಡ್ ಬರುದಿಲ್ರಿ.
ಹ್ಮ್.
The host plant should serve like a servant.
ಹ್ಮ್.
ಯಾವಾಗಿಂತ ನಾವು ಹೋಸ್ಟ್ ಪ್ಲಾಂಟ್ ಸರ್ವೆಂಟ್ ಇರ್ತದ ಅವಾಗ ನಿಮ್ ಶ್ರೀಗಂಧ ಬಾಸ್ ಇರ್ತದ.
ಹ್ಮ್.
ಯಾಕಂದ್ರೆ ಒಂದ್ ಊರೊಳಗ ಒಬ್ನ ಗೌಡ, ಆಳೆಲ್ಲ ಗೌಡ ಆದ್ರ ಗೌಡ ಹಾಳಾಗ್ಬೇಕಾಗ್ತದ್ರಿ ಅಲ್ಲಿ.
ಹ್ಮ್.
ಇದು ಕಾಮನ್ ಸೆನ್ಸ್ ರೀ, ಇದನ್ನ
ನಿಜ.
ಹ್ಮ್.
ರೈತನು ತಿಳ್ಕೊಬೇಕ್ರಿ.
ಹ್ಮ್.
ನಾನ್ ಇದ ಇದ ಒಂದು ಸ್ಮಾರ್ಟ್ ವರ್ಕ್ ಮಾಡನಕತ್ತೀನಿ ನಿಮ್ಗ. ಇಷ್ಟು ಸ್ಮಾರ್ಟ್ ವರ್ಕ್ ಮಾಡಿ ನೀವು ರೆಡಿ ಮಾಡ್ಬಿಟ್ರಂದ್ರ ಆಮೇಲೆ ನಿಮ್ಗೆ ಹಾರ್ಟ್ ವುಡ್ ಬೆಳೆದ್ರೊಳಗೆ ಯಾರು ಕಷ್ಟ ಕೊಡಕ್ ಸಾಧ್ಯನೇ ಇಲ್ರಿ. ಇಷ್ಟು ನೀವು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿ ನೀವು ನೌಕರಿ ಮಾಡ್ರಿ, ಬಿಸ್ನೆಸ್ ಮಾಡ್ರಿ, ಶ್ರೀಗಂಧ ಕರಿಯೋದಿಲ್ರಿ ಬಾ ಅಂತ. ಎಂಟು ದಿನಕ್ಕೆ ಒಂದ್ಸಲ ಬೀಗರ್ಗ್ ಮಾತಾಡ್ಸ್ದಂಗ ಮಾತಾಡ್ಸ್ಕೊಂಡ್ ಬರ್ರಿ, ಗಿಡಗಳು ಆರಾಮದಿರಿಲ್ಲ. ಇಷ್ಟು ಮಾಡ್ಬೋದಲ್ರಿ ನೀವು, ಇಷ್ಟ ಮಾಡ್ರಿ.
ಹ್ಞೂ, ಮಾಡ್ಬೋದು.
ಆಮೇಲೆ ಯಾಕೆ ಶ್ರೀಗಂಧ? ಯಾಕಂದ್ರೆ ಒಂದ್ ರೈತ ಕೋಟಿ ನೋಡಿಲ್ರಿ ಇನ್ನೂ ತನ, ಸಾವಿರ ನೋಡ್ಯಾನ, ದಾಳಂಬ್ರಿ ಮಾಡಿ ಲಕ್ಷ ನೋಡ್ಯಾನ, ಆದ್ರ ಕೋಟಿ ನೋಡಿಲ್ಲ. ಆದ್ರ ಒಂದ್ ರೈತ ಕೋಟಿ ನೋಡಿ ಕೋಟಿ ಒಳಗ್ ಮಾತಾಡುವಂತ ಬೆಳೆ ಶ್ರೀಗಂಧ, ಅದಕ್ಕೋಸ್ಕರ ಮಾಡನಕತ್ತೀನಿ.
ಮೇಡಮ್, ಈಗ ನೀವು ಹೇಳ್ದಂಗೆ ಹನ್ನೆರಡು ಅಡಿಗೆ ಒಂದು ಗ- ಗ- ಗಂಧದ ಗಿಡ ಆಯಿತು. ಅದಕ್ಕೆ ಸ್ಟಾರ್ಟಿಂಗ್ ಒಂದು ತ್ರೀ ಇಯರ್ಸ್ ಡ್ರಿಪ್ ಮಾಡ್ಬೋದಾ?
ಅದಕ್ ಅದಕ್ಕೆ ಎಂಡ್ ಆಗುತ್ತ ನಾನು ಡ್ರಿಪ್ ಮಾಡ್ರಿ. ನಮಸ್ತೆ ಸರ್, ಕೂಡ್ರಿ ಸರ್, ಅಲ್ಲಿ ನೆರಳು ಐತ ಕಡೆ ಬರ್ರಿ ಸರ್, ಈ ಚೇರ್ ತಗೊಂಡು.
ಹಾಂ.
ಅದಕ್ಕ ಎಂಡ್ ತನ ಡ್ರಿಪ್ ಮಾಡ್ರಿ. ಯಾಕೆ ಡ್ರಿಪ್ ಮಾಡಂದ್ರ ಭಾಳ ಮಂದಿ ಗೊತ್ತಿಲ್ರಿ, ಫ್ಲಡ್ ಇರಿಗೇಷನ್ ಕೊಡಾಕತ್ತೀರಿ ನೀವು. ಹರಿ ನೀರ್ ಬಿಟ್ಟಾಗ ಮ್ಯಾಲಿನ್ ಭೂಮಿದು ಮ್ಯಾಲಿನ್ ಲೇಯರ್ ಕೆನಿ ಇದ್ದಂಗ್ರಿ ಅದು.
ಹ್ಮ್.
ಆ ಕೆನಿ ಪದ್ರ ಎಲ್ಲಾ ಕೊಚ್ಕೊಂಡ್ ಹೊಂಟ್ ಬಿಟ್ಟದ್ರಿ ನೀವು ಫ್ಲಡ್ ಇರಿಗೇಷನ್ ಕೊಟ್ಟು. ಆಮೇಲೆ ಒಂದ್ ಗಿಡದ ರೋಗ ಇನ್ನೊಂದ್ ಗಿಡಕ್ ಮೈಗ್ರೇಟ್ ಆಗಾಕತ್ತದ್ರಿ. ನೀವ ಅದಕ್ಕ ರೋಗ ತಗೊಂಬರಾಕತ್ತೀರಿ, ನೀವ ಎಣ್ಣೆ ಔಷಧ ಹಾಕಿ ನೀವ ಸಾಲದ ಮುದ್ದೆ ಆಗಾಕತ್ತೀರಿ. ಅದ ಮಾಡ್ಬೇಡ್ರಿ. ತಪ್ಲಾ ತಡಿ ಹೆಂಗ್ ಉದುರ್ತದ, ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಡೈರೆಕ್ಟ್ ಅಲ್ಲೇ ಬೀಳ್ತದ್ರಿ ನೀರ್. ನಿಮ್ ಕಾಸ್ಟ್ ಆಫ್ ಕಲ್ಟಿವೇಶನ್ ಕಡಿಮೆ ಮಾಡ್ರಿ. ನನ್ನ ಪ್ರಕಾರ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ವರ್ಷ ಲಕ್ಷ ತಗೊಂಡ್ ಅವ್ನ ಪ್ರಗತಿಪರ ರೈತ ಅಲ್ರಿ. ಏನೂ ಖರ್ಚು ಮಾಡ್ಲಾರ್ದ ಅವ್ನ ಐದ ಲಕ್ಷ ತಗೊಳ್ರಿ. ಸಾಫ್ಟ್ವೇರ್ ಇಂಜಿನಿಯರ್ ಪಗಾರ ಬಂತಲ್ರಿ ಅವ್ನಿಗೆ ಐವತ್ತು ಸಾವಿರ ರೂಪಾಯಿ. ಇದು ಮಾಡ್ರಿ. ಈಗ ನೋಡ್ರಿ, ಈಗ ಐದು ವರ್ಷದ ಮಾವಿನ ಗಿಡದ ತಪ್ಲ ಏನ್ ಉದುರ್ತದ್ರಿ, it is equal to twenty five K G D A P, even Scientifically also it has proven.
ಹ್ಮ್.
ನೀವು ಅಂಥವು ಮಾಡ್ರಿ. ಯಾಕಂದ್ರೆ ನಾವು ಮಾವಿನ ಹಣ್ಣು ತಿಂತೀವಿ, ಅದ್ರೊಳಗೆ ಆಂಟಿ ಆಕ್ಸಿಡೆಂಟ್ಸ್ ಅವು ಇವು ಅದಾವ ಅಂತೀವಿ. ಹಣ್ಣು ಬರೋದು ಎಲಿಯಿಂದ ಅಲ್ರಿ, ಆ ಎಲಿ ಒಳಗೆ ಅಷ್ಟು ಶಕ್ತಿ ಐತ್ರಿ. ಅಂದ್ರೆ ಸಾವಿರ ಮಾವಿನ ಹಣ್ಣು ಭೂಮಿಗೆ ತಿನ್ಸಾಕತ್ತೀರಿ ನೀವು. ಆಟೋಮೆಟಿಕ್ಲಿ ನಿಮ್ಮ ಸಾಯಿಲ್ ಟೆಕ್ಸ್ಚರ್ ಭಾಳ ಫರ್ಟೈಲ್ ಆಗ್ಲಿಕತ್ತದ. ಆಮೇಲೆ ಮಣ್ಣು ಮತ್ತು ತಪ್ಲ ಏನು ಉದ್ರಿದ್ದು ಬ್ರೌನ್ ಕಲರ್ ಆಗ್ತದ. By that you are increasing the humus. ಇದೇ ಮಾಡ್ರಿ ನೀವು. ಬರೇ ಎಣ್ಣೆ ಔಷಧ ಗೊಬ್ಬರದ ಬೆನ್ನ ಹತ್ತಿನ ಅಂತೀರಿ, ಅದ ಮಾಡ್ಬೇಡ್ರಿ ಅನ್ನಕತ್ತೀನಿ ನಾನು.
ಮೇಡಮ್, ಒಂದೂವರೆ ಇಂಚಲ್ಲಿ ಎರಡು ಎಕರೆ ಮಾಡ್ಬೋದು?
ಒಂದೂವರೆ ಇಂಚ್ ಒಳಗೆ ಎಂಟು ಎಕರೆ ಮಾಡಿನಲ್ರಿ ನಿಮ್ಮ ಕಣ್ ಮುಂದೆ ನಾನೀಗ. ನಮ್ದು ಇವತ್ತು ಒಂದೂವರೆ ಇಂಚ್ ರೀ, ಬರೀ ನೀರ್ ಇದ್ದಿದ್ದು.
Okay madam.
ಆಮೇಲೆ ಟೆಂಪ್ರೇಚರ್ ಅಂತೂ ನೀವ ನೋಡಾಕತ್ತೀರಿ.
Okay okay
ಹಾಂ
ಈಗ ಹನ್ನೆರಡು ಗಂಟೆ ತನ ನಿಂದ್ರಿ, ಓಡೆ ಹೋಕ್ಕಿರಿ, ಅಷ್ಟು ಬಿಸಿಲು ಐತ್ರಿ.
ಅಲ್ಲ ಮೇಡಮ್, ಇದು
ಈಗಲೇ
ಮೇಡಮ್, ಇದು ಬ್ಲ್ಯಾಕ್ ಸಾಯಿಲಲ್ಲಿ ಬರುತ್ತಾ?
ವಿದ್ಯುತ್ತಿಂದು ವಿದ್ಯುತ್
ಬರ್ತದ್ರಿ ಸರ್. ಯಾಕೆ ಬ್ಲ್ಯಾಕ್ ಸಾಯಿಲ್ ಒಳಗೆ ಬರುವುದಿಲ್ಲ? ಯಾಕಂದ್ರೆ ಎಲ್ಲಿ ತನ ನೀವು ಕಾರಣ ತಿಳ್ಕೊಳ್ಳೋದಿಲ್ಲ, ಪರಿಣಾಮ ನೆಟ್ಟಿಗಿರುವುದಿಲ್ಲ. ಸರ್ ಬರ್ರಿ ಸರ್, ಕೊಡ್ ಬರ್ರಿ.
ಬಿಡಿ ಬಿಡಿ ಮೇಡಮ್, ಇಲ್ಲಿ ಸೇರಿದ್ ಬಿಡಿ.
ಹಾ ಹಾ ಇಲ್ಲಿ ಒಳಗ
ಇಲ್ಲ ಮೇಡಮ್, ಅದು ಇಲ್ಲಿ ಬರ್ರಿ ಅಪ್ಪಿ, ಬರ್ರಿ ಬರ್ರಿ.
ಬಿಡಿ, ಇಲ್ಲ ಇಲ್ಲ, ನೀವು ಬಾಪ ಬಾಪ. ಮೇಡಮ್ ಮೇಡಮ್ ನೀವು ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಮೇಡಮ್, ನಾವು ಕರ್ಕೊಂಡ್ ಬರ್ತೀವಿ ಹಂಗೆ.
ಇಲ್ಲ, ಎಲ್ಲ ತೆಗ್ದು ತೋಡ್ಬೇಕ್ರಿ. ತೆಗ್ದು ತೋಡಿ ಅದ್ರೊಳಗ.
ನಮಸ್ಕಾರ ಮೇಡಮ್, ಯಾದಗಿರಿಯಿಂದ ಬಂದ್ವಿ.
ನಮಸ್ತೆ ಸರ್, ನಮಸ್ತೆ ನಮಸ್ತೆ, ಕೊಡ್ ಬರ್ರಿ ಸರ್.
ಚೇರ್ ತರ್ತಾರೆ ಬಿಡಿ ಮೇಡಮ್, ತರ್ತಾ ಇದೆ.
ಚೇಲ್ ತರಲ್ಲ, ಕೇಳಕ್ ಬಂದಿರ್ತೀವಿ.
ಅಯ್ಯ ಬ್ಯಾಡ್ರಿ ಸರ್, ಬ್ಯಾಡ್ರಿ.
What my six
ಅವ್ ತೆಗೆದ್ ಬಿಡಪ್ಪಿ. ಒಯ್ದು ಜಿಗಟು ಮಣ್ಣು ಹಾಕಿದ್ರೆ ಉಸಿರಾಡಕ್ ಆಗೋದಿಲ್ರಿ, ಫಂಗಸ್ ಫಾರ್ಮೇಶನ್ ಆಗ್ತದೆ ಶ್ರೀಗಂಧಕ್ಕೆ. ನೀವು ಉಸುಗ್ ಹಾಕಿದ್ರೆ ಫ್ರಿಕ್ಷನ್ ಆಗ್ತದ್ರಿ. ಆಮೇಲೆ ಎರಡು ಫೀಟ್ ಶ್ರೀಗಂಧದ ಬೇರ್ ಮುಂದ್ ಬರಾಕ ಒಂದ್ ವರ್ಷ ಬೇಕ್ರಿ. ಒಂದ್ಸಲ ಅದು ಕಪ್ಪು ನೆಲದೊಳಗ್ ಬರಾಕ ಪ್ರಯತ್ನ ಮಾಡಿ ಸೆಟ್ ಆಗ್ಬಿಡ್ತಂದ್ರ ಈ ನೆಲಕ್ಕಿಂತ ಭಾಳ ಟಾಪ್ ಬರ್ತದ್ರಿ.
ಹಾಂ ಹಾಂ
ಯಾಕಂದ್ರೆ ನಾವು ಕೆಂಪು ನೆಲ ಇದ್ರೆ ಮನಿಗ್ ಪಿಲ್ಲರ್ ಹಾಕಲ್ರಿ, ಕಪ್ಪು ನೆಲ ಇದ್ರೆ ಪಿಲ್ಲರ್ ಹಾಕ್ತಿವಿಲ್ರಿ.
ಹ್ಞೂ ಹ್ಞೂ ಹೌದು
ಹೌದು ಹೌದು ಹೌದು ಹೌದು, ಬೆರಗ್ ಬಿಡ್ಬಾರ್ದು ಅಂತ.
ಯಾಕಂದ್ರೆ ಬ್ಯಾಸ್ಗಿಗ್ ಬಿರುಗ್ ಬಿಡ್ತದ್ರಿ, ಅತಿ ಮಳಿ ಬಂದ್ರೆ ಕುಸಿತದ. ನಿಮ್ಮ ಶ್ರೀಗಂಧದ ಜೊತೆನೂ ಅದು ಆಗ್ಬಾರ್ದು ಅಂತ ಹೇಳಿ ನೀವು ಇಂಥ ಒಂದು ಪ್ರಯತ್ನ ಮಾಡ್ದಂಗ್ರಿ. ಅದಕ್ಕೆ ಯಾವಾಗ್ಲೂ ಕಾರಣ ತಿಳ್ಕೊಟ್ರಿ ಅಂದ್ರೆ ಪರಿಣಾಮ ನೆಟ್ಟಿಗಿರ್ತದ. ಯಾರೇ ಏನೇ ಹೇಳ್ತಾರ
ಟೂ ಫೀಟೇ ಮಾಡ್ಬೇಕಾ ಅಥವಾ ಜಾಸ್ತಿ ಮಾಡಿದ್ರು ನಡೀತದೆ ಮೇಡಮ್ ಅದು?
ನಡೀತದ್ರಿ sir, but two feet is the minimum.
Minimum
minimum.
ಅದಕ್ಕಿಂತ ಹೆಚ್ಚಿಗೆ ಮಾಡಿದ್ರು ನಡೀತದೆ.
ಮಿನಿಮಮ್.
ಅದಷ್ಟು
ಮಾಡ್ರಿ. ಏನ್ ಮೇಡಮ್?
ನಮ್ದು ನಮ್ಮ ಏರಿಯಾದು ಬ್ಲಾಕ್ ಸಾಯಿಲ್ ಅಂತೆ,
ಹ್ಮ್ ಹ್ಮ್ ನಿಮ್ ಬ್ಲಾ ಅಲ್ಲೇ ನಿಮ್ ಕಡೆ ರೆಡ್ ಸಾಯಿಲೇ ಭಾಳ ಸರ್.
ರೆಡ್ ಸಾಯಿಲ್ ಇಲ್ಲ, ನಮ್ಮಲ್ಲಿ ಬ್ಲಾಕ್ ಸಾಯಿಲ್ ಚಿಕ್ಕಮಗಳೂರು ನಮ್ಮದು.
ಹ್ಮ್ ಹ್ಮ್ okay, no problem sir.
ನಾವು ಮಾಡಕ್ಕೆ ಹೊರಟಿರೋದು ಚಿಕ್ಕಮಗಳೂರಲ್ಲಿ.
In Chikmagalur it is a very best climate for sandalwood, because ಅದು ತವ್ರ ಮನಿ ರೀ ಸ್ಯಾಂಡ್ಲ್ವುಡ್ದು.
ಹೌದು,
ನಿಮ್ಮ ಶಿವಮೊಗ್ಗ ಚಿಕ್ಕಮಗಳೂರು ಈಗಿಲ್ಲ ರೀ, ಈಗ ಅದು ಗಂಡನ ಮನಿ ಆಗೈತೆ ಸ್ಯಾಂಡ್ಲ್ವುಡ್.
ಹ್ಞೂ
ಹಾ, ಇಲ್ಲಿಂದ ಒಯ್ಯಾಕತ್ತೀರಿ ನೀವು.
ಈಗ ತಗೊಂಡ್
ಯಾಕಂದ್ರೆ ಅದೆಲ್ಲ ತವ್ರ ಮನಿ ರೀ. ಯಾಕಂದ್ರೆ ಇವತ್ತು ಮುಂಜಾನೆನೂ ಕೊಲ್ಲೂರದಿಂದ ಬಂದಿದ್ರು ಅವರು ಚಿಕ್ಕಮಗಳೂರು. ಅವರು ಪಾಪ ಆ್ಯಕ್ಚುಲಿ ಅವರು ಒಂದೂವರೆ ಲಕ್ಷ ರೂಪಾಯಿ ಪಗಾರಿಗೆ ಅವರಿಗೆ ಅದನ್ನ ಡ್ರಾಪ್ ಮಾಡಿ ಇದೇ ಮಾಡ್ಲಿಕ್ಕತ್ತಾರೆ. Is H R manager. But ನಾನು ಅದು ಬೇಡ ಮೇಡಮ್, ನಾನು ಇದನ್ನೇ ಮಾಡ್ತೀನಿ ಅಂತ ಅಲ್ಲಿಂದ ಬಂದಿದ್ದು. ಮತ್ತು ಅವ್ರ ಅಮ್ಮ ಅಪ್ಪನೂ ಬಂದ್ರೆ, ಯಾಕಂದ್ರೆ ನಾವು ಮಾ ಅವ್ನಿಗೆ ಹೆಲ್ಪ್ ಮಾಡ್ತಿರ್ತೀವಿ ಮೇಡಮ್, ನಮಗೂ ಗೊತ್ತಾಗಬೇಕು ಅಂತ ಬಂದಿದ್ರು.
ಕೆಲಸ ಬಿಟ್ಟು ಬರ್ತೇನೆ ಅಂದ್ರೆ ಬೈ ಬೈತಿರ್ತಾರಲ್ಲ ಬೇಡ ಕರ್ಕೊಂಡು.
ಹಾಂ, ಇಲ್ಲ ಇಲ್ಲ, ಅವ್ರ ಅಮ್ಮ ಅಪ್ಪ ಪಾಪ ಸಪೋರ್ಟ್ ಮಾಡಕತ್ತಾರೆ. ಯಾಕಂದ್ರೆ ಭಾಳ ಸ್ಟ್ರೆಸ್ ಐತಿ
ಈ ಶ್ರೀಗಂಧದ ಜೊತೆ ಮೇಡಮ್, ಶ್ರೀಗಂಧದ ಜೊತೆ ರಕ್ತ ಚಂದನನ ಬೆಳೆಸಿದ್ರೆ ಅದಕ್ಕೆ
ಸರ್. ರಕ್ತ ಚಂದನದ ಹಾರ್ವೆಸ್ಟಿಂಗ್ ಪೀರಿಯಡ್ ಮೂವತ್ತೈದು ವರ್ಷ ಸರ್.
ಮೂವತ್ತೈದು ವರ್ಷ.
ಈಗ ನಿಮ್ಮ ವಯಸ್ಸು ಎಷ್ಟು ಸರ್?
ನಮಗೀಗ ಫಾರ್ಟಿ ಫೈವ್ ಹಾಂ
ಅದಕ್ಕೆ ಥರ್ಟಿ ಫೈವ್ ಆ್ಯಡ್ ಮಾಡಿರಿ.
ಸೆವೆಂಟಿ ಅಲ್ಲ,
ಸೆವೆಂಟಿ ಇಯರ್ಸ್.
ಮತ್ತು ಅಲ್ಲಿ ತನಕ ನೀವು ರೆಡಿ ಇದ್ರೆ
ಏಯ್ಟಿ ಏಯ್ಟಿ.
ಅಲ್ಲ ಅಲ್ಲ, ಅದಕ್ಕೆ
ಮಾಡ್ರಿ ಸರ್.
ಅಲ್ಲಿ ತನ ನೀವು ರೆಡಿ ಇದ್ರೆ ಮಾಡ್ರಿ ಸರ್.
ಶ್ರೀಗಂಧ ಹನ್ನೆರಡು ವರ್ಷ ರೀ.
ಹನ್ನೆರಡರಿಂದ ಹದಿನೈದು ವರ್ಷ ಸರ್ ಬಂದ್ ಬರ್ತದೆ. ಯಾಕಂದ್ರೆ ಸರ್ ನಿಮ್ಮ ಭೂಮಿ ಚಲೋ ಇತ್ತಂದ್ರೆ ಬರ್ತೈತ್ರಿ ಸರ್. ಅಂದ್ರೆ ಏನಂದ್ರೆ ಸರ್ ಸ್ವಲ್ಪ ಆಶ್ರಯ ಸಸಿ ಸ್ಟ್ರಾಂಗ್ ಮಾಡ್ಬೇಕು ನೋಡ್ರಿ ಸರ್. ನೀವು ಆಶ್ರಯ ಸಸಿ ಗಟ್ಟಿ ಮಾಡಿದ್ರೆ ಅಂದ್ರೆ, ಯಾಕಂದ್ರೆ ಒಂದ ಬೆಳೆಯುದಿಲ್ಲ ಸರ್ ಶ್ರೀಗಂಧ, ಪರಾವಲಂಬಿ ಗಿಡ ಬೇರೆ ಗಿಡದ ಆಶ್ರಯದಲ್ಲಿ ಬೆಳೀತದ್ರಿ ಸರ್. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ, ಸ್ವಲ್ಪ ಆಶ್ರಯ ಸಸಿಯನ್ನು ನೀವು ಸ್ಟ್ರಾಂಗ್ ಮಾಡಿದ್ರೆ ಆಟೋಮೆಟಿಕ್ಲಿ ಶ್ರೀಗಂಧ ಟಾಪ್ ಆಗ್ಬಿಡ್ತೈತಿ,
ಅಲ್ರಿ ಮೇಡಮ್, ಅಷ್ಟೇ ಗಿಡಗಳಿಂದ ಅದು ಬೇರುಗಳಿಂದನೇ ಆ ತನ್ನ ಶಕ್ತಿಯನ್ನು ತಿಪ್ಪ ಪಡಿತದಲ್ರಿ.
ಬಡಿತೈತ್ರಿ ಸರ್.
ಹಾಂ ಹಾಂ
ಈಗ ನೀವು ನೋಡ್ರಿ ಸರ್, ಇಲ್ಲಿ ದಾಳಂಬ್ರಿ ಎಷ್ಟು ಚಲೋ ಅದಾವ್ರಿ ಸರ್, ಇಲ್ಲಿ ಶ್ರೀಗಂಧ ಇಲ್ರಿ.
ಹಾಂ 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 ಹಾಂ
ಈಗ ಅಲ್ಲಿ ದಾಳಂಬ್ರಿ ವೀಕ್ ಆಗ್ಯಾವಿಲ್ರಿ,
ಹ್ಮ್ ಅದು
ಹೌದು. ಹಾಂ,
ಯಾಕಂದ್ರ ಅಲ್ಲಿ
ಎಳೆದಿದೆ.
ಶ್ರೀಗಂಧ ಎಳಿತಾ ಇದೆ.
ಶ್ರೀಗಂಧ ಸ್ಟ್ರಾಂಗ್ ಆಗ್ಯದ್ರಿ ಸರ್.
ಹಾಂ
ಶ್ರೀಗಂಧ ಎಂತ ಕುಲ ಅಂದ್ರೆ ಬಾಜು ಗಿಡವನ್ನ ಪೂರಾ ಮೆತ್ತಗ್ ಮಾಡಿ ತಾನು ಸ್ಟ್ರಾಂಗ್ ಆಗ್ತೈತಿ ಸರ್ ಅದು.
ಹಾಂ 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 ಹಾಂ
ನೀವು ಯಾ ಅದಕ್ಕ ಬಾಸ್ ರೀ ಅದು, ಅದಕ್ಕ ಕೋಟಿ ಕೊಡ್ತದ ನಮಗ.
ಹಾಂ ಹಾಂ ಹಾಂ
ಯಾಕಂದ್ರೆ ಅಷ್ಟ ಆಮೇಲೆ ಭಾಳ ಜಲ್ದಿನೂ ಗ್ರೋತ್ ಆಗ್ಬಾರ್ದು ಸರ್ ಅದು. ಸ್ಟಡಿ ಗ್ರೋತ್ ಇದ್ರೆ ಅದ್ರೊಳಗೆ ಹಾರ್ಟ್ ರೂಟ್ ಚಲೋ ಡೆವಲಪ್ ಆಗ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ಭಾಳ ಹರಿ ನೀರ್ ಬಿಡಬಾರ್ದಂತ ಯಾಕೆ ಹೇಳ್ತೀನಿ ಸರ್, ಹರಿ ನೀರ್ ಬಿಟ್ರೆ ಬಡ ಬಡ ಗಿಡ ಅಷ್ಟೇ ಬೆಳಿತೈತಿ ಸರ್, ಅದ್ರೊಳಗೆ ಹಾರ್ಟ್ ರೂಟ್ ಆಗಿರುದಿಲ್ರಿ.
ಹ್ಞೂ ಹ್ಞೂ ಹ್ಞೂ
So flood irrigation is not at all required.
Required.
Don't give much water. ಆಮೇಲೆ after eight years gradually you have to decrease the water table.
S.
ನೀವು ಎಷ್ಟು ವಾಟರ್ ಕಡಿಮೆ ಮಾಡ್ತೀರಿ ಸರ್, ಅದ್ರೊಳಗೆ ಹಾರ್ಟ್ ರೂಟ್ ಚಲೋ ಡೆವಲಪ್ ಆಗ್ತದೆ. ಆಮೇಲೆ ನಾನು ಏನು ಹೇಳ್ತೀನಿ, specially youngsters, you have to come back. That motherland is calling you back, because you people, you are moving towards the metros, leaving the villages, but villages are missing you. You have to come back, because my target is youngsters, because agriculture is a best business if you dedicate hundred percent rather than the occupation. ಅದು ಕಸುಬು ಆಗೋದ್ಕಿಂತ ಅದು ಒಳ್ಳೆ ಬಿಸ್ನೆಸ್ ಐತ್ರಿ. ಓನ್ಲಿ ನೀವು ಹಾರ್ಡ್ ವರ್ಕ್ ಮಾಡೋದ್ ಬದ್ಲಿ ಸ್ಮಾರ್ಟ್ ವರ್ಕ್ ಮಾಡಿ. You have ಹಾ ಕೊಡ್ಬೋದ್ರಿ ಸರ್.
starting ನಾಲ್ಕು ವರ್ಷ ನೀರು ಚೆನ್ನಾಗಿ ಕೊಡ್ಬೋದು ಮೇಡಮ್ ಅದಕ್ಕೆ?
ನಾಲ್ಕೈದು ವರ್ಷ ನೀವು ಕೊಡ್ರಿ ಸರ್.
ಸ್ಟಾರ್ಟಿಂಗ್ ನಾಲ್ಕು ವರ್ಷ ಚೆನ್ನಾಗಿ ಬೆಳಿ ಬೆಳಿಲಿಕ್ಕೆ.
ಅದ್ರೊಳಗೆ ನೀವು ಮೆಣಸಿನ್ಕಾಯಿ ಮಾಡ್ರಿ, ಉಳ್ಳಾಗಡ್ಡಿ ಮಾಡ್ರಿ, ಹೆಸರು ಮಾಡ್ರಿ, ಶೇಂಗಾ ಮಾಡ್ರಿ, ಕಡ್ಲಿ ಮಾಡ್ರಿ.
ಹಾಂ
ಅಂದ್ರೆ ಶ್ರೀಗಂಧಕ್ಕಿಂತ ಎತ್ತರ ಇದ್ದದ್ ಹಾಕ್ಬೇಡ್ರಿ, ಜ್ವಾಳ
ಹಾಂ ಹಾಂ ಮತ್ತು
ಹಾಂ,
ಅಂಥವ್ ಹಾಕ್ಬೇಡ್ರಿ ಸರ್, ನಡೀತದ್ರಿ, ಅದೇನಾಗುದಿಲ್ಲ.
ತೊಗರಿ ಅವೆಲ್ಲ ಹಾಕ್ಬೇಕಂತ ಹೇಳ್ತಾರೆ ಮೇಡಮ್. ತೊಗರಿ ತೊಗರಿ ಏನಾಗಲ್ಲ.
ಹಲೋ, ಹಾ ಹೇಳಪ್ಪ.
ಹಾಂ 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 ಮೇಡಮ್.
ಡೈರೆಕ್ಟ್ ಗಿಡಕ್ಕೆ ಹೋಗುವಂಕ ಅದ್ರೊಳಗೆ ಮಾಡ್ಬೋದು ಸರ್, ನೀರ್ ಜೊತೆ ಅದು ಮಿಕ್ಸಪ್ ಆಗಿ ಹೋಗ್ಬಿಡ್ತೈತೆ ಸರ್.
ಹ್ಮ್
ಆ ಥರನೂ ನೀವು ಮಾಡ್ಬೋದು ಸರ್. ಸ್ವಲ್ಪ ಆದಷ್ಟು ಅಂಥವು ಕೊಟ್ರಂದ್ರೆ ಸ್ಯಾಂಡ್ಲ್ವುಡ್ ಸ್ವಲ್ಪ ಹಾರ್ವೆಸ್ಟಿಂಗ್ ಪೀರಿಯಡ್ ಸ್ವಲ್ಪ ಜಲ್ದಿ ಬರ್ತೈತೆ ಸರ್, ಆ ಥರ.
ಹ್ಮ್ ಹ್ಮ್ ಹ್ಮ್
Because ಈ ಮ್ಯಾನ್ಯೂರ್ ಸಿಸ್ಟಮ್ ನಾವೇನು ಕೊಡ್ಲಿಕತ್ತೀವಿ, fertigation system, that is tradition system sir.
ಹ್ಮ್
ನಮ್ಮ ಟ್ರೆಡಿಷನಲ್ ಸಿಸ್ಟಮನ್ನು ಜಲ್ದಿ ಗ್ರ್ಯಾಬ್ ಮಾಡ್ಕೊಂತದ್ರಿ ಸ್ಯಾಂಡ್ಲ್ವುಡ್, ಅದು
ಹ್ಮ್
ಮೇಡಮ್, ಈಗ ಇದು ಸ್ಯಾಂಡ್ ಇನ್ಸ್ಟಾಲ್
ಇಂಪಾರ್ಟೆಂಟ್.
ಒಂಚೂರು ಇನ್ನೊಂದು.
ಮಾಡಿದ್ಮೇಲೆ ಅಫ್ಟರ್ವರ್ಡ್ಸ್ ಇವು other host host plants with ಮಾಡ್ಬೋದಾ ಅಥವಾ ಟೂ ತ್ರೀ ಇಯರ್ಸ್?
ಇಲ್ಲ ಸರ್, ಅದು ಅನ್ನ ಸಾರು ಅಲ್ಲ ಸರ್ ಕಲಿಸಿ ಕೊಡಾಕ. ಯಾವ್ದೇ ಗಿಡ ನೀವು ಹಚ್ಚಿದ್ರೆ ಅದ್ರ ರೂಟ್ ಝೋನ್ ಫಾರ್ಮೇಷನ್ ಆಗ್ಬೇಕಂದ್ರೆ ಮೂರು ವರ್ಷ ಬೇಕು ಸರ್.
ಅಲ್ಲ ಮೇಡಮ್, ಈಗ
ಹಾಂ At a time ಮಾಡ್ಬೇಕು ಸರ್.
At a time.
ಯಾಕಂದ್ರೆ ಈಗ ಶ್ರೀಗಂಧ ಕೂಟ ಬೇಕಲ್ರಿ, ಇದ್ರ ಬೇರೆ ಅಲ್- ಅ- ಅ- ಅದ್ರ ತನ ಹೋಗಾಕ ಮೂರ್ ವರ್ಷ ಬೇಕಲ್ರಿ. ಹಚ್ಚಿದ್ಮೇಲೆ ಬೇರೆ ಅಷ್ಟು ದೂರ ಹೋಗುದಿಲ್ರಿ. ನೀವು ಮೊದ್ಲು ಅದನ್ನ ಹಚ್ಚಿದನ್ನ ಆಮೇಲೆ ಹಚ್ಚಿದ್ರಂದ್ರ ಸರ್ ಅದ್ರ ಕೂಟ ಸಾಲುದಿಲ್ರಿ sir.
ಪೇರ್ಲ
At a time sir. ಆಮೇಲೆ ಈಗ ಭಾಳ ಮಂದಿ primary host, secondary host, final host ಅಂತಾರ್ರಿ. ಮೊದ್ಲ ಆಳ್ ಸಿಗೋಲ್ರಿ. ಪ್ರೈಮರಿ ತೆಗೆದು ಸೆಕೆಂಡ್ರಿ, ಸೆಕೆಂಡ್ರಿ ತಗೊಂಡು ಫೈನಲ್ ಆಗುತ್ತನ ಆಳನು ನಿಂದ್ರುದಿಲ್ರಿ. ನಮ್ಮ ಕೈಲಿ ರೊಕ್ಕನೂ ಖರ್ಚಾಗಿರ್ತದ್ರಿ. ನಂದೇನಂದ್ರ why can't the final host as a primary host?
ಯಾಕಾಗಬಾರ್ದು?
That is the smart work. ಅದನ್ನೇ ತಗೊಳ್ರಿ. ಆಮೇಲೆ ಏನಂದ್ರೆ ಬೋನ್ಸಾಯಿ ಟೆಕ್ನಾಲಜಿ, ಗಿಡ ದಪ್ಪ ಎತ್ತರ ಬೆಳೆ ಕೊಡ್ಬೇಡ್ರಿ, ಬರೀ ದಪ್ಪ ಮಾಡ್ಕೊಂತ ಹೋಗ್ರಿ ಸ್ಟೆಮ್. ನೀವು ವರ್ಷಕ್ಕೊಂದ್ಸಲ ಗಿಡ ಚಾಟ್ನಿ ಮಾಡಿದಾಗ ಅದಕ್ಕೆ ಬರುವಂತ ಹ- ಹಣ್ಣುಗಳ ಸಂಖ್ಯೆ ಹೆಚ್ಚಿಗೆ ಆಗ್ತದ್ರಿ, ಸೈಜ್ ಹೆಚ್ಚಿಗೆ ಆಗ್ತದೆ. ಯಾಕಂದ್ರೆ ಸ್ಟೆಮ್ ಕಟ್ ಮಾಡ್ತಿರ್ತೀರಲ್ರಿ ನೀವು, ನೀವು ಕೊಡುವಂತ ಗೊಬ್ಬರ ಡೈರೆಕ್ಟ್ ಹಣ್ಣಿಗೆ ಹೋಗ್ತದ್ರಿ. This is the natural way of getting much yield. ಇಂಥವ ನೀವು ಮಾಡ್ರಿ ಅನ್ನಕತ್ತೀನಿ ರೈತ್ರಿ ನಾನು ನಿಮ್ಗೆ. ಇದು ನಿಮ್ಗೆ ಭಾಳ ಹೆಲ್ಪ್ ಆಗ್ತದೆ ಆ ಥರ ಮಾಡಿ.
ಪ್ರೂನಿಂಗ್ ಸಿಸ್ಟಮ್ ಎಷ್ಟು ಸಲ ಮಾಡ್ಬೇಕು ನಾವು?
ನೋಡ್ರಿ ಸರ್, ಈಗ ಪ್ಯಾರ್ಲ ಹಣ್ಣು ನೀವು ವರ್ಷಕ್ಕೆ ಒಂದ್ಸಲ ಹಣ್ಣು ತಕೊಂಡ್ಮೇಲೆ ಈ ನಿಮ್ಮ ಮೊಣಕಾಲ್ ಮಟ್ಟ ಕಟ್ ಮಾಡ್ಬೇಕ್ರಿ ಅದಕ್ಕೆ. ನೀವು ಎಷ್ಟು ಕಟ್ ಮಾಡ್ತೀರ ಅಷ್ಟು ಹಣ್ಣು ಹೆಚ್ಚಿಗಿರಿ ಸರ್. ಆಮೇಲೆ ಕಟ್ ಮಾಡಿದ್ಮೇಲೆ ಗಿಡ ಏನು ಮಾಡ್ರಿ ಸರ್, ತಪ್ಲ ಉದ್ರತನ ಅಲ್ಲೇ ಬಿಡ್ರಿ, ಬರೀ ಕಟ್ಟಿಗೆ ಅಷ್ಟೇ ಹೊರಗೆ ಹಚ್ಚ್ರಿ ಸರ್. ಯಾಕಂದ್ರೆ ಆ ತಪ್ಲ ಒಳ್ಳೆ
ಮೇಡಮ್, ಈಗ ಹ್ಯೂಮಸ್ ಗಿಮಸ್ ಅಂತೆಲ್ಲ ಟೆಕ್ನಾಲಜಿಕಲ್ ವರ್ಡ್ ಹೇಳಿರಲ್ಲ, ಅವೆಲ್ಲ ಇಷ್ಟು ಡೀಪ್ ಸ್ಟಡಿ ನೀವು ಮಾಡ್ಕೋತ ಮಾಡ್ಕೋತ ಹೋದ್ರೆ ಮೊದಲ ಸ್ಟಡಿ ಮಾಡಿ ಇದು ಆಗ್ತಿದ್ರು.
ಇಲ್ರಿ ಸರ್. ಮಾಡ್ಕೊಂತ ಮಾಡ್ಕೊಂತ ಕಲ್ತೆ. ಯಾಕಂದ್ರೆ ಸರ್ ಮೊದ್ಲು ಏನ್ ಮಾಡ್ತಿದ್ದೆ, ದಾಳಿಂಬೆಕ ಜಗ್ಗೆ ಎಣ್ಣೆ ಔಷಧ ಗೊಬ್ಬರ ಹಾಕಿದ್ದೆ ಸರ್. ಒಂದ್ಸರ ಗೊಬ್ಬರದ ಎಣ್ಣೆ ಔಷಧನ ಒಂಬತ್ತುವರೆ ಲಕ್ಷ ಆಗಿತ್ತು ಸರ್. ಅಂದ್ರೆ ರೊಕ್ಕದ ರುಚಿ ಹತ್ತಿತ್ರಿ ಸರ್. ಒಂದನೇ ಪಟ್ಟಿ ಎಂಟು ಲಕ್ಷ ಬಂತ, ಎರಡನೇ ಪಟ್ಟಿ ಹದಿನೈದು ಹಿಂಗೆ ಬರುತ್ತೆ. ರೊಕ್ಕದ ರುಚಿ ಹತ್ತದಾಗ ಏನ್ ಹಾಕ್ಲಿ ಏನ್ ಬಿಡ್ಲಿ ಅನ್ನಂಗೆ ಆಗ್ತದೆ. ಮತ್ತೆ ಇವ್ರು ಬೇರೆದವ್ರು ಬಂದ್ರು ಸರ್. ಈಗ ಬಂದವ್ರು ಯಾರ್ರಿ ಸರ್? ಸ್ವಲ್ಪ ಹೊಲ ತೋರಿಸ್ಕೊ. Yes, you go and see once, afterwards I explain.
ಈಗ ನೀವೇನು ಯೂಸ್ ಮಾಡ್ತೀರಿ?
ಈಗ ನಾವು ಈ ಪ್ರೊಟೆಕ್ಷನ್ ಸಿಸ್ಟಮ್ ಹಾಕ್ಬೇಕಂತ ಮಾಡಿ ಏಟ್ ವರ್ಷ ಎಂಟು ವರ್ಷ ಆಗ್ಬೇಕ್ರಿ. This is the seventh year. ನಾವು ನೆಕ್ಸ್ಟ್ ಇಯರ್ ಅದ ಮಾಡಿಸ್ಕೊ ಮಾಡಿಸ್ಕೊಳಕತ್ತೀನಿ. ಎಸ್ ಎಸ್ ಅದೊಂದು ಮಾಡಿಬಿಟ್ರಂದ್ರೆ ನಿಮ್ಗೆ ಪ್ರೊಟೆಕ್ಷನ್ ಸಿಸ್ಟಮ್.
ಅದು ಯಾರು?
ಇಲ್ಲ, ನೀವು ಮ- ಭಾರತೀಯ ಮರವಿಜ್ಞಾನ ಸಂಸ್ಥೆ, Indian Wood Science Technology, Malleshwaram, ಅಲ್ಲಿ ಹೋಗ್ರಿ. ಅವರ ಅದನ್ನ ಮಾ- ಮಾಡಿದ್ರು.
ಇಲ್ಲ, ಅವ್ರು ಡೆವಲಪ್ ಮಾಡಿದಾರ.
ಭಾರತೀಯ ಮರವಿಜ್ಞಾನ ಸಂಸ್ಥೆನಾ?
ಮಾಡಿದಾರೆ ಸರ್.
ಮಲ್ಲೇಶ್ವರಂ.
ಈಗ ಅವೈಲೇಬಲ್ ಇರ್ಲಿಕ್ಕಿಲ್ಲ ಆದ್ರೆ
ವಿಜ್ಞಾನ ಸಂಸ್ಥೆ.
ಶ್ರೀನಿವಾಸ್ ಅಂತ ಹೇಳಿ ಅಲ್ಲಿ ಒಪನ್ the card ಹೋಗಿ ವಿಚಾರ ಮಾಡಿದೆ. ಅಟ್ ಪ್ರೆಸೆಂಟ್ ಇನ್ನೂ ಸ್ಟಿಲ್ they are, ಅಂದ್ರೆ ಮುಂಚೆ ಮಾಡಿದ್ದಿತ್ತಂತೆ, ನಾವು that has been root out, fresh ಇದು ಮಾಡ್ತಾ ಇದೀವಿ. ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ಲಿ will get a well improved chips ಅಂತ.
ಸಿ, because no, ಈಗ ಸದ್ಯ ಅದ್ರೊಳಗೆ ಹಾರ್ಟ್ವುಡ್ ಇರುವುದಿಲ್ಲ. ನೀವು ಹೊಟ್ಟೆ ಕೂಸಿದ್ದಾಗ ಜುಟ್ಟಪ್ಪ ಅಂತ ಹೆಸರಿಡಬೇಡ್ರಿ, ಅವಶ್ಯಕತೆ ಇಲ್ಲ. ಒಂದ್ ಒಂದ್ ಎಂಟು ವರ್ಷ ನಿಂದ್ರಿ, ಅವಾಗಾದ್ರ ಹಾರ್ಟ್ವುಡ್ ಸ್ಟಾರ್ಟ್ ಆಗದ. ಇವತ್ತಿನ ಟೆಕ್ನಾಲಜಿ, ಏಟ್ ಇಯರ್ಸ್ ಟೆಕ್ನಾಲಜಿ ಇನ್ನೂ ಇರ್ತದ.
ಇನ್ನೂ ಬೆಟರ್ ಇರುತ್ತೆ ಅವಾಗ ಅಷ್ಟೊತ್ತಿಗೆ.
ಆಮೇಲೆ ನಾನೇನ್ ಹೇಳ್ತೀನಿ, ದಿನಾ ಸತ್ ಏನ್ ಸರ್?
ಮೇಡಮ್ ಅವರ ಇ ಟಿ ಎಸ್, ನೀವು ಇ ಟಿ ಎಸ್ ಟೆಕ್ನಾಲಜಿ ಅಲ್ಲ?
ಹಾ, ಈಗ ನಾವು ಏನ್ ಹೇಳಿದ್ವಲ್ಲ ಸರ್, ನಮ್ಗೆ ನಮ್ಮ ಮ- ಭಾರತೀಯ ಮರ ವಿಜ್ಞಾನ ಸಂಸ್ಥೆಯವರು ಏನ್ ಇದನ್ನ ಕಂಡು ಹಿಡ್ದಿದಾರಲ್ಲ ಸರ್, ಅಲ್ಲೇನಾಗ್ತದೆ ಸರ್, ನಾವು ಕೊ- ಅದು ಅಹ್, ಇದು ಮೈಕ್ರೋಚಿಪ್ ಹಾಕುದಂತ ಹೇಳಿದ್ವಲ್ಲ ಸರ್ ಗಿಡಕ್ಕೆ ನಾವು, ಅದು ಹಾಕಿದ ಮೇಲೇನೆ ಏನಾಗ್ತದೆ ಸರ್, ಥ್ರೂ ಸೆನ್ಸರ್ಸ್ ಅದು ಆಪರೇಟ್ ಆಗಿ ನಿಮ್ಗೆ ಹಿಂಗೆ ಕಳ್ಳ ಬರುವಷ್ಟಿಗೆ ಅಲರ್ಟ್ ಮೆಸೇಜ್ ಬರುವಂತ ಒಂದು ಸಿಸ್ಟಮ್ ಅನ್ನು ಅವ್ರು ಡೆವಲಪ್ ಮಾಡಿದ್ದಾರೆ ಸರ್.
ಸರಿ.
ಹಾ, ಆ ಥರ ಮಾಡಿದಾಗ ಒಂದೊಂದ್ಸಲ ಏನಾಗ್ತದೆ, ನಿಮ್ ಗಿಡ ಕಟ್ಟಾದ್ರೂ ನಿಮ್ಗೆ ಅದು ಚಿಪ್ ಹಾಕಿದ್ದಕ್ಕೋಸ್ಕರ ಯಾವ ಲೊಕೇಶನ್ ಒಳಗೆ ಮೂವ್ ಆಗ್ಲಿಕ್ಕತ್ತದ ಇಲ್ಲೇ ಗೊತ್ತಾಗ್ಬಿಡ್ತೈತೆ ಸರ್.
ಇ ಟಿ ಎಸ್ ಅಂದ್ರೆ ಚಿಪ್ಪಿಗೆ ಹೆಸರು ಅದು?
ಹ್ಞೂ ರೀ ಸರ್, ಅವ್ರ ಅದು ಅವರೇ ಡೆವಲಪ್ ಮಾಡಿದ್ರಿ ಅದು, ಭಾರತೀಯ ಮರ ವಿಜ್ಞಾನ ಸಂಸ್ಥೆ. ಆಮೇಲೆ ಅಲ್ಲಿ ಆಫೀಸರ್ಸ್ ರೈತರಿಗೆ ಇದಕ್ಕೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿಕತ್ತಿದ್ದಾರೆ ಸರ್. ಯಾಕಂದ್ರೆ ಇದು ಒಂದು ನ್ಯಾಷನಲ್ ಪ್ರಾಪರ್ಟಿ ಸರ್, ಶ್ರೀಗಂಧ, ಹೌದಿಲ್ಲ ಹೇಳ್ರಿ? ಇದರ ರಕ್ಷಣೆಗೋಸ್ಕರ ಅವರು ಅನೇಕ ಅನೇಕ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡ್ತಿದ್ದಾರೆ. ಆಮೇಲೆ ಅದು ಇಂಪ್ಲಿಮೆಂಟ್ ಆಗಿ, ಯಾಕಂದ್ರೆ ಮೊಬೈಲ್ ಹೊಸದಾಗಿ ಬಂದಾಗ ಮಾರ್ಕೆಟ್ ಒಳಗೆ ಸ್ವಲ್ಪ ರೇಟ್ ಹೆಚ್ಚಿಗೆ ಇರ್ತದ್ರಿ.
ನೆರಳಿಗೆ ಬನ್ನಿ ಸ್ವಲ್ಪ ಮುಂದೆ.
ಯಾವ್ದೇ ಮೊಬೈಲ್ ತಗೊಳ್ರಿ ನೀವು, ಬರ್ಬರ್ತಾ ಹೆಂಗ ಅದ್ರದ್ದು ಯೂಸೇಜ್ ಹೆಚ್ಚಿಗೆ ಆಗ್ತದೆ, ಸ್ವಲ್ಪ ರೇಟ್ ಕಡಿಮೆ ಆಗ್ತದೆ ಸರ್. ಆ ನಿಟ್ಟೊಳಗೆ ಇದ್ರದ್ದು ರೇಟ್ ಕಡಿಮೆ ಆಗ್ತದೆ ಸರ್. ಅದ್ರ ಸ್ವಲ್ಪ
ತಾಳ್ಮೆಯಿಂದ ಬಳಸು.
ಪೇಷನ್ಸ್ ಇಟ್ಕೋಬೇಕ್ರಿ. ನೀವು ಒಂದೇ ಸಲ ಎಲ್ಲ ಆಗ್ಬೇಕಂದ್ರ ಆಗೋದಿಲ್ಲ.
ಮೈಕ್ರೋಚಿಪ್ ಮೈಕ್ರೋಚಿಪ್ ಈಗ ಅಟ್ ಪ್ರೆಸೆಂಟ್
ಏನಿದೆ ರೇಟ್ ಇದು?
ಈಗ ಅವ್ರು five hundred to eight hundred ಅಂದ್ರ ಸರ್, ನೋಡಮ್ರಿ ಸರ್.
ಒಂದ್ ಒಂದು ಮರಕ್ಕ?
ಹಾ, ಅವೈಲೇಬಲ್ ಅಲ್ಲೇ ನಮ್ಗೆ ಈಗ ನಮ್ಮ ಭಾರತ ಹಾ,
ಒಂದ್ ಮರಕ್ಕೆ ಒಂದ್ ಒಂದೇ ಚಿಪ್.
ಅಂದ್ರೆ
ಒಂದ್ ಒಂದ್ ಮರಕ್ಕೆ ಒಂದೇ ಚಿಪ್ ರೀ ಅದು. ಒಂದೊಂದ್
Five hundred to eight hundred.
Five hundred.
Five hundred to eight hundred.
ಹಾ, ಒಂದೊಂದ್ ಗಿಡಕ್ಕೆ ಒಂದೊಂದ್ ಹಾಕ್ಬೇಕ್ರಿ ಅದು. ಒಂದ್ ಗಿಡಕ್ಕೆ ಬಿಟ್ರಂದ್ರ ಮತ್ತ ಅದ ಕಟ್ಟಾದ್ರೆ ಏನ್ ಮಾಡ್ತೀರಿ? ಈಗ ಅಳವಡಿಸ್ತೀವಿ.
ಅದು that that should have put after ten years ಅಲ್ವಾ?
Eight.
Eight.
Seven to eight.
Chip ಯಾವಾಗ ಹಾಕ್ಬೇಕು?
ಏಟ್.
ಎಂಟು ವರ್ಷದವರೆಗೂ ಅದರ ಹಳೆ ಇದಿಲ್ಲ.
ಏನ್ ಇರುದಿಲ್ಲಲ್ಲ ಸರ್ ಅದು.
ಅವನ ಕಳ್ಳನಿಗೆ ಲಾಭ.
ಸರ್.
ರೇಡಿಯೇಷನ್ ಎಲ್ಲಿ ತನಕ ಇರುತ್ತೆ? ಈಗ ಆಕ್ಚುಲಿ ಈಗ ಪೈಪ್ ಇದೆಯಲ್ಲ, ಅಲ್ಲಿಗೆ ನೀವು ಮೈಕ್ರೋಚಿಪ್ ಇನ್ಸ್ಟಾಲ್ ಮಾಡಿರ್ತೀರಾ, ಬಟ್ ಆ ಪಾರ್ಟ್ ಬಿಟ್ಟು ಮೇಲ್ಗಡೆ ಕಟ್ ಮಾಡ್ದ ಅಂತ ತಿಳ್ಕೊಳ್ರಿ, ಅದನ್ನ ಏನಾದ್ರು ತಗೊಂಡ, ಬಟ್ ಚಿಪ್ ಇಲ್ಲೇ ಉಳ್ಕೊಂಡಿರುತ್ತೆ ಅದು.
ಹಾ.
ಬಟ್ ಅದು ರೇಡಿಯೇಷನ್ ಪೂರಾ ತಗೊಂಡುತ್ತೋ ಏನೋ ಅದಿಷ್ಟೇ?
ಪಾರ್ಟ್ ಬಿಟ್ಟು ಮ್ಯಾಲೆ ಯಾಕಲ್ಲ ಹಾರ್ಟ್ ವುಡ್ ಇರುದಿಲ್ಲಲ್ರಿ. ಹಾರ್ಟ್ ವುಡ್ ಬಿಟ್ಟು ಅವ್ನ ಯಾಕೆ ಮ್ಯಾಲ ಹೋಗ್ಕನ್ರಿ?
ಅವ ಕೆಳಗೆ
ನಿಜವಾದ ಶ್ರೀಗಂಧ.
ಯಾಕಂದ್ರ ಶ್ರೀಗಂಧದ ಬಗ್ಗೆ before asking any questions, the question should be very serious and it should be effective.
ಈ ಕೆಳಗಡೆ
Yes.
You ಲ you please study the nature of sandalwood first. ನಿಮ್ ಸ್ಯಾಂಡ್ಲ್ವುಡ್ ಏನ್ ನೀವು ಟೂ ಫೀಟ್ ಹೈಟ್ ಬರ್ತದ, ಅದ್ರ ಒಳಗಿಂದ ಮ್ಯಾಲಿನ ಝೋನ್ ತನ ಅಷ್ಟೇ ಇರುದ್ರಿ ಹಾರ್ಟ್ವುಡ್, ಮ್ಯಾಲ ಇರುದಿಲ್ರಿ.
ಮೇಲೆ ಇರೋದಿಲ್ಲ ಮೇಡಮ್.
ಗೊತ್ತಾತಿಲ್ರಿ?
ಓಕೆ ಓಕೆ
ಸೊ ನಾ ಮ್ಯಾಲಿಂದ ಕಡ್ಕೊಂಡು ಏನ್ ಮಾಡ್ತಾನೆ ಹೇಳ್ರಿ, ನೀವೇ ಹೇಳ್ರಿ. ಸೊ ಈ ಝೋನ್ ವೆರಿ ಇಂಪಾರ್ಟೆಂಟ್ ಇರ್ತದ್ರಿ. ಈಗ ನೀವು ನಮ್ಮ ಗಿಡದ ಬಾಜುಕ್ ಹೋಗ್ತೀರಿ, ಕೆಳಗಿಂದ ಮ್ಯಾಲಿನ ತನ ಇರ್ತದ, ಅದ್ರೊಳಗೆ ಆ ಸ್ಟೆಮ್ ಝೋನ್ ಒಳಗೆ ಹಾರ್ಟ್ವುಡ್ ಹೆಚ್ಚಿಗೆ ಇರ್ತದ್ರಿ.
Two to three feet.
S, ಮ್ಯಾಲಿಂದ್ರೊಳಗೆ ಏನ್ ಇರ್ತದಲ್ಲ ಸರ್, ಅದ್ರೊಳಗ
ಬೆಳವಣಿಗೆ ಹಂತ.
ಕಡಿಮೆ, ಕಡಿಮೆ.
ಭಾಳ.
ಬೇರಿಂದ ಏನು ಮೇಡಮ್?
ಸೊ ಬೇರೊಳಗ ರೂಟ್ ಝೋನ್ ಇದು ಸ್ಟೆಮ್ ಝೋನ್ಕಿಂತ ಹೆಚ್ಚಿಗೆ ಮೂರ್ ಪಟ್ಟು ಹೆಚ್ಚಿಗೆ ಇರ್ತದ್ರಿ. ಸೊ First you learn the character of sandalwood, what it is and why it is giving in crores, because of that heartwood. What is heartwood, when it will be grown and what is the present valuation of heartwood. ಆಮೇಲೆ ಸ್ಯಾಪ್ವುಡ್ ರೇಟ್ಸ್ ಬೇರೆ ಅದಾವ್ರಿ, ಹಾರ್ಟ್ವುಡ್ ರೇಟ್ ಬೇರೆ ಅದಾವ್ರಿ, ಬಾಕ್ವುಡ್ ರೇಟ್ ಬೇರೆ ಐತಿ. Because ನೀವು ಮಾಡಾಕತ್ತೀರಂದ್ರ, ಯಾವುದೇ ಬೆಳೆ ನೀವು ಮಾಡ್ತೀರಂದ್ರೆ ಅದ್ರ ಬಗ್ಗೆ ಮೊದಲು ಮಾಹಿತಿ ಪಡ್ಕೊಳ್ರಿ. ಏನೇ ಒಂದು ಪ್ರಶ್ನೆ ಕೇಳಬೇಕಂದ್ರು ಆ ಪ್ರಶ್ನೆ ನಿಮಗೆ ಉತ್ತರದಾಯಕವಾಗಿದ್ದಾಗೂ ಒಳ್ಳೆ ರಿಸಲ್ಟೇ ಇರ್ತದೆ. ಬಟ್ ನಾ ಕೊಡುವಂಥ ಉತ್ತರ ನಿಮಗೆ ಎಷ್ಟು ಪೂರಕವಾಗಿರ್ತದೆ ಅದನ್ನ ವಿಚಾರ ಮಾಡಿ, ಹೌದಿಲ್ಲನ್ರಿ?
ಹಾರ್ಟ್ವುಡ್ ಬೆಳವಣಿಗೆ ಆಗ್ತಿದೆಯೋ ಇಲ್ವೋ ಅನ್ನೋದು ಕನ್ಫರ್ಮೇಷನ್ ಮಾಡಕ್ಕೆ ಏನಾದ್ರೂ
because ಐತಲ್ರಿ, ಡ್ರಿಲ್ಲಿಂಗ್ ಮಿಷಿನ್ ಐತಲ್ಲ, ನಿಮ್ಗೆ ಅದು ಒಳಗೆ ಹೋಲ್ ಹಾಕಿದ್ಮೇಲೆ ಅದ್ರೊಳಗೆ ಗೊತ್ತಾಗ್ಬಿಡ್ತದ್ರಿ what is the heartwood formation. ನಿಮ್ಗೆ ಅಲ್ಲಿ ಗೊತ್ತಾಗ್ಬಿಡ್ತದ್ರಿ. ಅದ್ ಅವಾಗಷ್ಟೇ ಗಿಡಗಳು ಕೆ ಎಸ್ ಡಿ ಅವ್ರು ಕಟ್ ಮಾಡಕ್ ಬರ್ತಾರ್ರಿ. ಯಾಕಂದ್ರೆ ಇಂಥ ದೊಡ್ಡ ಬಡ್ಡಿ ಇದ್ರು ಒಂದೊಂದ್ಸಲ ಅದ್ರೊಳಗೆ ಹಾರ್ಟ್ವುಡ್ ಇರುದಿಲ್ರಿ. ಇಷ್ಟು ಸಣ್ಣ ಬಡ್ಡ್ಯಾಗುನು ಇಪ್ಪತ್ತು ಕೆಜಿ ತನಕ ಹಾರ್ಟ್ವುಡ್ ಇರ್ತದ್ರಿ. It depends ನೀವು ಯಾವ ತರ ನಿಮ್ ಹೋಸ್ಟ್ ಅನ್ನು ಕೊಟ್ಟು ಅದನ್ನ ಸ್ಟ್ರಾಂಗ್ ಮಾಡಕತ್ತೀರಿ ಆ ತರ.
ಬೆಳವಣಿಗೆ ಆಗ್ತಿರ್ಬೇಕಾದ್ರೆ ನಾವೇನಾದ್ರು
ಯಾಕಂದ್ರ
ನಾನು ಕೇಳಿದ್ದೇನಂದ್ರೆ ಮೇಡಮ್, ಅಂದ್ರೆ ಆಫ್ಟರ್ವರ್ಡ್ಸ್ ಕಟಿಂಗ್ ಮಾಡ್ಬೇಕಾದ್ರೆ ಆಯ್ತು.
ಬೆಳವಣಿಗೆ
ಈಗ ಉದಾಹರಣೆಗೆ ನಾವು ಬೆಳಿತಾ ಇರ್ತೀವಿ, ನಮ್ಮ ಮನಸ್ಸಿಗೆ ಏನಾಗಿರ್ತೈತಿ, ನಾವು thinking that heart
ಚೆನ್ನಾಗಿದೆ ಅಂತ ಅನ್ಕೋ, ಹೌದು.
But actually it was not growing up ಅಂತ ಇತ್ತ. ಅದನ್ನ ನಾವು ಮುಂಚೆ ಐಡೆಂಟಿಫೈ ಮಾಡ್ಕೊಂಡು ಬೇರೆ ಟೈಪ್ ಮತ್ತೆ ಅದು ಹೋಸ್ಟ್ ಪ್ಲಾಂಟ್ ಅಥವಾ ಇನ್ನೊಂದೇನೋ ಬೇರೆ ಟ್ರೀಟ್ಮೆಂಟ್
ಐಡೆಂಟಿಫೈ ಮಾಡೋದು.
ಅದೇ ಸರ್, ಅದೇ ಅದೇ ಈಗ ನೋಡ್ರಿ ಸರ್, ಈ ಇಷ್ಟು ಸಣ್ಣ ಹುಡುಗ ಅದಾನ, ಈಗ ಮಿಶಿ ಬರ್ತಾವೇನ್ರಿ ಅವ್ನಿಗೆ? ಬರುದಿಲ್ರಿ. ಅದ್ ಅದ ಅದ್ ಯಾವಾಗ ಗೊತ್ತಾಗ್ತದ್ರಿ? ಸ್ವಲ್ಪ ನಿಮ್ಮ ಬಡ್ಡಿ ಒಳಗ್ ಕ್ರ್ಯಾಕ್ಸ್ ಬರೋದು ಆ ತರ ನಿಮ್ಗೆ ಆಲ್ರೆಡಿ ಗೊತ್ತಾಗಕತ್ ಬಿಡ್ತದ್ರಿ ಅದು. ನಿಮ್ಗೆ ಆಲ್ರೆಡಿ ಅದ್ರ ಡೆವಲಪ್ಮೆಂಟ್ ನೋಡ್ಕೊಂತ, ಯಾಕಂದ್ರ ಈಗ ನಾವು ಹೊಲದೊಳಗೆ ಎದಕ್ ಮನಿ ಮಾಡ್ಕೊಂಡ್ ಅದೀವಂದ್ರ ಡೈಲಿ ನಾನು ಅದನ್ನ ಸ್ಟಡಿ ಮಾಡ್ಬೇಕು. ಯಾಕಂದ್ರೆ ಈಗ ನಮ್ಮ ಮನೆಗೆ ನೀವೆಲ್ಲರೂ ಬಂದಿರಿ, ನನ್ನ ಕೆಲಸ ಭಾಳ ಇರ್ತಾವ ಅಂದ್ರೂ ನಾನು ನಿಮ್ಗೆ ಟೈಮ್ ಕೊಟ್ಟು ಮಾತಾಡ್ತೀನಿ. ಯಾಕಂದ್ರೆ ನೀವು ನನ್ನನ್ನು ನಂಬಿ ಬಂದಿರ್ತೀರಿ, ಈ ಗಿಡನೂ ನನ್ನನ್ನು ನಂಬಿ ಬಂದಿರ್ತಾವ. ನಾ ದಿನ ಅವ್ರ ಕಡೆ ಒಂದು ರೌಂಡ್ ಹೋದಾಗ ಅವ್ರಿಗೆ ಏನು ಡೆಫಿಷಿಯನ್ಸಿ ಐತೆ ಅಂತ ಗೊತ್ತಾಗ್ತದೆ. It may be copper deficiency, it may be iron, it may be magnesium, it may be zinc. ನಾವು ಅವ್ರ ಬಾಜುಕ್ ಹೋದಾಗ ಗೊತ್ತಾಗ್ತದೆ. ಒಂದೊಂದ್ಸಲ ಪೇಲ್ ಆಗಿರ್ತಾವ, they are in need of water. Unless and until if I won't interact with them, how I come to know that what is they are in need of?
Need of.
So ಈ ಥರ ಒಂದು ಇಂಟ್ರಾಕ್ಷನ್ ನೀವು ಗಿಡಗಳ ಜೊತೆ ಇಟ್ಕೊಂಡಾಗ ನಿಮಗೆ ಗೊತ್ತಾಗ್ತದೆ, ನೀವು ಹಚ್ಚಿದ ಗಿಡ ನಾನು ಇಷ್ಟು ಸಣ್ಣದು ಹಚ್ಚೀನಿ, ಇವತ್ತು ಹಿಂಗಾಗತ್ತದ, ಇವತ್ತು ಈ ಟೈಪ್, ಇವತ್ತು ಕ್ರ್ಯಾಕ್ಸ್ ಬರಾಕತ್ತಾವ, ಇವತ್ತು ಸ್ವಲ್ಪ ಬೇರೆ ಚೇಂಜ್ ಕಾಣಕತ್ತದ, ನಿಮ್ಗೆ ಗೊತ್ತಾಗ್ಬಿಡ್ತದ್ರಿ. Because you have given birth to that tree, is it not? It is under your supervision. So ಅದು ನಿಮ್ಮನ್ನೇ ನಂಬ್ಯದ. ನೋ ನಿಮ್ಮ ಪ ಅದ್ರ ಪರವಾಗಿ ನಿಮ್ಮ ಕರ್ತವ್ಯಗಳು ಜವಾಬ್ದಾರಿಗಳು ನೀವು ಮಾಡ್ಕೊಂಡು ಹೋದಾಗ ಅದು ನಿಮ್ಮ ಹಕ್ಕು ನಿಮಗೆ ಕೊಟ್ಟ ಕೊಡ್ತದ್ರಿ. ನಾನು ಇಷ್ಟು ಹೇಳ್ತೀನಿ.
ಈಗ ಆ ಗಿಡಗಳು ಸ್ಟಾರ್ಟಿಂಗ್ ಇರ್ತಾವೆ ಮೇಡಮ್, ಹಾರ್ಟ್ ವುಡ್ ಅಂತೂ ಬರಲ್ಲ. ಆ ಟೈಮಲ್ಲಿ ಸ್ವಲ್ಪ ನೀರು
ಸ್ವಲ್ಪ ಫೋನ್ ತೊಗೊಂಡ್ಬರ್ತೀನಿ, ಒಳಗೆ ಬಿಟ್ಟು ಬನ್ನಿ.
ಆಯ್ತು.
ಡಿಪೆಂಡ್ ಇರ್ತದೆ. ಇವಾಗ ನೀವು ಕೊಡುವಂಥ ಹೋಸ್ಟ್ ಪ್ಲಾಂಟ್ ಏನೈತಿ, ಈಗ ಹೆಬ್ಬೇವು ಕೊಡ್ತೀರಿ ಅಂದ್ರೆ ಅತಿಯಾದ ಎತ್ತರ ಗಿಡ ಕೊಡ್ತೀರಿ. ಹೆಬ್ಬೇವು ಏನಾಗ್ಬಿಡ್ತದ, ಐವತ್ತರಿಂದ ಅರವತ್ತು ಫೀಟ್ ಹೈಟ್ ಹೋಗಿ ಶ್ರೀಗಂಧದ ಮೇಲೆ ಗಾಳಿ ಬಿಸಿಲು ಬಳ ಬರ್ಲಾರ್ದಂಗೆ ಮಾಡ್ಬಿಟ್ಟಿರ್ತೀರಿ. ಅಂತ ಟೈಮ್ ಒಳಗೆ ಶ್ರೀಗಂಧದ ಪರವಾಗಿ ಬರುವಂಥ ಗಾಳಿ ಬಿಸಿಲು ಅದ ತಗೊಂಡು ಅದು ಸ್ಟ್ರಾಂಗ್ ಆಗಿಬಿಟ್ಟಿರ್ತದ್ರಿ. ನೀವು ನೋಡ್ರಿ, ಹೆಬ್ಬೇವು ಬಡ್ಡಿ ಇಷ್ಟ ಆಗಿರ್ತದ, ಶ್ರೀಗಂಧ ಇಟ್ಟ ಇರ್ತದ. ಸೊ ನೀವು ಕೊಡುವಂಥ ಆಶ್ರಯ ಸಸಿ ನೀವು ಎಂಥವು ಕೊಟ್ರಿ ಅದು ನಿಮಗೆ ಬಿಟ್ಟಿದ್ರಿ, ಯಾಕಂದ್ರೆ ಅದು ಪರಾವಲಂಬಿ ಗಿಡ.
ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಶ್ರೀಗಂಧಕ್ಕನ ಫೋಕಸ್.
ಎಸ್, ಯಾಕಂದ್ರೆ ನೀವು ಯಾವ ಹೊಲದಾಗ ಕಾಲ್ ಇಡ್ತೀರಿ ಅಲ್ಲಿ ಶ್ರೀಗಂಧ ಬಾಸ್ ಇರ್ಬೇಕು.
ಹೌದು.
ಇವತ್ತು ನಮ್ಮ ಹೊಲ ನೀವು ನೋಡ್ ಬಂದಾಗ ನಿಮ್ಗೆ ಶ್ರೀಗಂಧನ ಬಾಸ್ ಅನ್ಸದ್ರಿ, ಬ್ಯಾರೆ ಬರೀ ಸಪೋರ್ಟಿವ್ ಅದಾವ, ಬರೀ ಸಪೋರ್ಟಿವ್ ರೀ.
ಸಪೋರ್ಟಿವ್
ಅಂದ್ರೆ ಮೇಡಮ್ ಇವಾಗ ಜಾಸ್ತಿ ಮೊದಲ ಏನು ಶ್ರೀಗಂಧ ಹಚ್ಚಿದ ಮ್ಯಾಗ ಬೇರೆ ಗಿಡ ಹಚ್ಚಿದ ಮ್ಯಾಗ ಶ್ರೀಗಂಧ ಗಿಡ ಹಚ್ಬೇಕಾ?
ಇಲ್ಲ,
ಎರಡು ಸೇರಿ
ಎರಡು ಹಚ್ಚಿದ್ರೆ
ಅದೇ ಪೇರ್ಲು ಮತ್ತೆ ಸೀತಾಫಲ
ಎರಡು
ಯಾವ ಬೇಕಾವ್ರಿ ಅಂದ್ರೆ ಹೆಚ್ಚಾನ್ ಹೆಚ್ಚು ಸ್ವಲ್ಪ ಮಂಡ್ ಕುಲ ತಗೊಳ್ರಿ. ಯಾಕಂದ್ರೆ ಶ್ರೀಗಂಧದ ಏಟಿಗೆ ಸಾದಾ ಡೆಲಿಕೇಟ್ ಸ್ಪೇಸಸ್ ಉಳಿಯುದಿಲ್ರಿ. ಯಾಕಂದ್ರೆ ಭಾಳ ಕಷ್ಟ ಅಂದ್ರೆ ಅದ್ ಅದ್ರದ್ದು ಎಳ್ಕೊಂಡ್ ಎಳ್ಕೊಂಡ್ ಅದನ್ನ ಡಮ್ಮಿ ಮಾಡ್ತದ್ರಿ.
ನುಗ್ಗೆ ಗಿಡ
ಅಲ್ಲ
ಏನ್ರಿ ನುಗ್ಗಿಕಾಯಿ ಕಟ್ಗಿ ಅಲ್ಲಲ್ರಿ,
ಅದು ಎತ್ತರ ಆಗತ್ತೆ.
ಈ ಹೋಸ್ಟ್ ಪ್ಲಾಂಟ್ ಆಗಿ
ಇಲ್ಲ ಇಲ್ರಿ, ನುಗ್ಗೆಕಾಯಿ ಕಟ್ಗಿ ನೀವು ಒಂದ್ ಏಟ್ ಹಿಂಗ್ ಹೊಡೆದ್ರೆ ನಿಮ್ ಕೈಲೇನ ಮುರಿಬೋದ್ರಿ ನೀವು.
ಟೊಳ್ಳಿರುತ್ತೆ ಜಾಸ್ತಿ, ಅಷ್ಟು ಗಟ್ಟಿ ಇರಲ್ರಿ.
ಯಾವ ಗಿಡ ಪೊಳ್ಳಿರ್ತೈತಿ ಅದ ಹೆಂಗ್ರಿ ಸ್ಟ್ರಾಂಗ್ ಹೋಸ್ಟ್ ಆಗ್ತೈತಿ ನೀವ್ ಹೇಳ್ರಿ. ಅದ ಹುಣ್ಸೆಹಣ್ಣು ಗಿಡ ಮುರಿಯಾಕ ಬರ್ತದೇನ್ರಿ ಕೈಲಿ? ನೀರ್ಲಣ್ಣ
ಪೇರುನೇ ನಿಮ್ಮ ಅನುಭವದ ಪ್ರಕಾರ
ಪೇರು, ಆಮೇಲೆ ಮಾವು. ಈ ಬಹಳಷ್ಟು ಮಂದಿ ಪಪ್ಪಾಯ ನುಗ್ಗೆಕಾಯ ಎಲ್ಲ ಹೇಳ್ತಾರ್ರಿ, ಆದ್ರೆ ಅದು ಪೊಳ್ಳು ಇರ್ತೈತಿ sir. That is the intermediate host, not the final host. ಆ ತರ.
ಸೀತಾಫಲ
ಕೋಕಾ ಪ್ಲಾಂಟ್ ಕೋಕಾ
ಏನ್ ಸರ್? ಕೋಕಾ because ನಂಗೆ ಅದಷ್ಟು ಐಡಿಯಾ ಇಲ್ಲ ಸರ್, ಆದ್ರೆ ಮಾಡ್ಬೋದು ಸರ್, ನೋ ಪ್ರಾಬ್ಲಮ್.
ಸೀತಾಫಲ ಹೆಂಗೆ?
ಸೀತಾಫಲ ಗುಡ್ಡ ಬೆಳಿ ಆರಾಮ್ ಬರ್ತದ್ರಿ.
ಮೇಡಮ್ ಸೀತಾಫಲ ಇವಾಗ ನೀವು ನಾವು ಹನ್ನೆರಡು ಅಡಿ ಫೀಟ್ಗೆ ಹಾಕ್ತೀವಿ ಒಂದು ಲೈನು, ಮತ್ತೆ ಹನ್ನೆರಡು ಅಡಿ ಆಯಿತು, ಮತ್ತೆ ಸಿಕ್ಸ್ ಫೀಟ್ಗೆ ಸೀತಾಫಲ ಪೇರ್ಲ ಹಾಕೊಂಡು ಹೋಗ್ತೀವಿ.
ಇಲ್ಲ ಸರ್, ಅದೇ ಮೊದ್ಲು ಏನ್ ಮಾಡ್ರಿ ಸರ್, ಆರ್ ಫೀಟಿಗೆ ಒಂದು ಆರ್ ಫೀಟಿಗೆ ಒಂದು ತೆಗ್ಗ್ ಹಾಕ್ರಿ, ಹನ್ನೆರಡು ಫೀಟಿಗೆ ಒಂದು ಶ್ರೀಗಂಧ ಕುಂತ ಮೇಲೆ ಆರ್ ಫೀಟಿಗೆ ಒಂದು ತೆಗ್ಗ್ ಉಳಿತದ.
ಹಾಂ ಹಾಂ
ಅಲ್ಲೇ ನೀವು ಆಶ್ರಯ ಸಸಿ ಹೆಂಗ್ ಹಾಕ್ರಿ ಅಂದ್ರೆ, ಈಗ ಒಂದು ಪೇರೆಲ್ಲ ಹಾಕಿದ್ರಿ ಶ್ರೀಗಂಧ, ಪೇರೆಲ್ಲ ಶ್ರೀಗಂಧ, ಆರ್ ನಾಲ್ಕು ಇಪ್ಪತ್ನಾಲ್ಕು, ಇನ್ನೂ ಒಂದ್ ತೆಗ್ಗ ಐದನೇ ತೆಗ್ಗಿಗೆ ಒಂದ್ ಮಾವು ಹಾಕಿದ್ರೆ ಇಪ್ಪತ್ತೈದು ಅಡಿಗೆ ಒಂದ್ ಮಾವು ಮಾವು ಸೀಸನ್ ಮಾವು ದುಡ್ಡು, ಪೇರ್ಲ ಸೀಸನ್ ಪೇರ್ಲ ದುಡ್ಡು.
ಮಾವು ಬೀಳುತ್ತೆ. ಹಾಂ,
ಆಮೇಲೆ ಈ ಬೌಂಡ್ರೀಸಿಗೆ ನೀರ್ಲಣ್ಣ ನಡ್ಬರ್ಕ್ ಹಾಕಿದ್ರ ದೊಡ್ಡ ಮರ ಆಗಿ ಬೇರೆದ್ ಬೆಳ್ಯಾಕ್ ಕೊಡುದಿಲ್ಲ.
ಸರಿ, ಅದು ಬೇಡ.
ಸೊ ನೀವು ಅದನ್ನ ಬೌಂಡ್ರೀಸಿಗೆ ಹಾಕಿದ್ರ ಅದ್ರ ಟೈಮಿಗೆ ಅದ್ರ ಆದಾಯನು ತಗೋಬಹುದು. ಆಮೇಲೆ ಅದ್ರ ತಪ್ಲನು ಅಂದ್ರೆ ಬಹಳಷ್ಟು ತಪ್ಲಗಳು ನಿಮ್ ಭೂಮಿಗೆ ಬಿದ್ದಾಗ ಅಷ್ಟು ನಿಮ್ಮ ಭೂಮಿಯ ಆರೋಗ್ಯ ಹೆಚ್ಚಿಗೆ ಆಮೇಲೆ ಈಗ ಲೈನ್ ಟು ಲೈನ್ ಒಂದು ಟೆನ್ ಫೀಟ್ ಡಿಸ್ಟೆನ್ಸ್ ಬಿಟ್ರೆ ಒಂದು ಸಣ್ಣ ಟ್ರ್ಯಾಕ್ಟರ್ ಒಳಗೆ ಹೋಗ್ತದೆ.
ಫಲವತ್ತತೆ ಹೆಚ್ಚಾಗುತ್ತೆ.
ಹೌದು ಹೌದು
ಇವನ್ ನೀವು ಅಗ್ರಿಕಲ್ಚರ್ ಕ್ರಾಪ್ನು ಮಾಡ್ಬೋದು till three to four years. ಈ ಲೈನ್ ಒಳಗೆ ಎಲ್ಲಿ ಶ್ರೀಗಂಧ ಇರ್ತೈತೆ ಅಲ್ಲಿ ಹೋಸ್ಟ್ ಬರ್ಬೇಕು, ಎಲ್ಲಿ ಹೋಸ್ಟ್ ಇರ್ತದೆ ಅಲ್ಲಿ ಶ್ರೀಗಂಧ ಬರ್ಬೇಕು. That is zigzag farming.
Hmm hmm
You should not go for parallel farming.
Oh
Same ಗಿಡ ಬಾಜು ಬಾಜು ಇರಬಾರ್ದು. ಜಿಗ್ಜಾಗ್ ಫಾರ್ಮಿಂಗ್ ಇದ್ರಂದ್ರೆ ಇನ್ನೊಂದನು ಇನ್ನೊಂದಕ್ಕೆ ಹೋಸ್ಟ್ ಆಗ್ತದೆ ಇಲ್ಲಿ. ಈ ತರ ಪ್ಲಾನ್ ಮಾಡ್ಬೇಕು.
ಮೇಡಮ್, ಇದೊಂದು ಸರ್ ಹೇಳಿದ್ದು ನಿಮಿಷ.
ಅದಕ್ಕೊಂದು ನೀವು ಪ್ಲಾನ್ ಹಾಕಿ ಕೊಡ್ತೀರಾ?
ಪೇರ್ಲ ಶ್ರೀಗಂಧ ಇದೆಲ್ಲ ಮಾಡಿ ಮಧ್ಯದಲ್ಲಿ ಮಾವು.
ಎಸ್.
ಮಧ್ಯದಲ್ಲಿ
ಜಿಗ್ಜಾಗ್ ಅಂದರೆ ಯಾವ ಥರ ಮೇಡಮ್, ನನಗೆ ಗೊತ್ತಾಗಲಿಲ್ಲ.
ಈಗ ಇದು ಹೊಲ ಅಂತ ತಿಳ್ಕೊಳ್ಳಿ.
ಹೌದು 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 ಹೌದು
ಆರು ಫೀಟಿಗೆ ಒಂದು ಆರು ಫೀಟಿಗೆ ಒಂದು ತೆಗ್ಗು ಮಾಡ್ತೀವಿ.
ಹೌದು.
ಹಾಂ, ಇಲ್ಲಿ ಡಿಸ್ಟೆನ್ಸ್ ಹನ್ನೆರಡು ಹನ್ನೆರಡು.
ಇಲ್ಲೇ ಪೇರಲ, ಇಲ್ಲಿ ಶ್ರೀಗಂಧ, ಪೇರಲ, ಶ್ರೀಗಂಧ.
ಹ್ಞೂ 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 ಹಾಂ, ಹೋಗಿ ಈಗ ಈಗ ಗೊತ್ತಾಯ್ತು ಮೇಡಮ್, ಗೊತ್ತಾಯ್ತು.
ಈಗ ಇಲ್ಲಿ ಶ್ರೀಗಂಧ, ಇಲ್ಲಿ ಪೇರಲ, ಇಲ್ಲಿ ಶ್ರೀಗಂಧ, ಇಲ್ಲಿ ಪೇರಲ, ಇಲ್ಲಿ ಪೇರಲ, ಇಲ್ಲಿ ಶ್ರೀಗಂಧ, ಇಲ್ಲಿ ಶ್ರೀಗಂಧ, ಇಲ್ಲಿ ಪೇರಲ, ಇಲ್ಲಿ ಪೇರಲ, ಹಾಂ, ಇಲ್ಲಿ ಪೇರಲ, ಇಲ್ಲಿ ಶ್ರೀಗಂಧ, ಇಲ್ಲಿ ಶ್ರೀಗಂಧ, ಇಲ್ಲಿ ಪೇರಲ, ಇಲ್ಲಿ ಪೇರಲ, ಇಲ್ಲಿ ಶ್ರೀಗಂಧ, ಇಲ್ಲಿ ಶ್ರೀಗಂಧ ಐತಿ, ಇಲ್ಲಿ ಪೇರಲ.
ಹಾಂ ಹಾಂ ಸರಿ, ಇದು ಜಿಗ್ಜಾಗ್. ಹಾಂ ಹಾಂ ಹ್ಞೂ ಹ್ಞೂ ಜಿಗ್ಜಾಗ್.
ಈ ಟೈಪ್ ಮಾಡಿದಾಗ from four sandalwood this
ಹಾಂ ಹ್ಞೂ
ಈ ಥರ ಬರುತ್ತೆ.
is like ಇಲ್ಲಿ ನಾಲ್ಕು ಕಡೆಯಿಂದ ನಿಮ್ಗೆ ಹೋಸ್ಟ್ ಸಿಕ್ತಿಲ್ರಿ.
ಹಾಂ
ನಿಮ್ಮ ನಾಲ್ಕು ಹೋಸ್ಟ್ಗಳ ನಡ್ಬರ್ಕ ಸ್ಯಾಂಡ್ಲ್ವುಡ್ ಸಿಚುವೇಟ್ ಐತಿ.
ಮಧ್ಯದಲ್ಲಿ ಒಂದು
ಹಾಂ ಈಗ ಗೊತ್ತಾಯ್ತು, ಈಗ ಈಗ ಗೊತ್ತಾಯ್ತು ಮೇಡಮ್ ನನಗೆ ಖಂಡಿತ.
This is the very best infrastructure. ಈ ತರ this is called as zigzag farming.
ಹ್ಞೂ
ಆಮೇಲೆ ಇಲ್ಲಿ ಏನೈತ್ರಿ ಸರ್, ಈಗ ನೀವು ಆರು ಫೀಟಿಗೆ ಆರು ಫೀಟಿಗೆ ಒಂದು ತೆಗ್ ಮಾಡ್ತೀರಿ.
ಹ್ಞೂ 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 ಹ್ಞೂ
ಒಂದ್ ಒಂಟಿ ಬೆಳೆ ಪದ್ಧತಿ ಮಾರಕ, ಬಹು ಬೆಳೆ ಪದ್ಧತಿ ಪೂರಕ.
ಹ್ಞೂ ಹಾಂ
ಈಗ ನೀವು ನಾಲ್ಕು ಆದ್ಮೇಲೆ ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಐದನೇ ತೆಗ್ಗಿಗೆ ಒಂದು ಮಾವು ಮಾಡಿದಾಗ ಐದನೇ ತೆಗ್ ಮೂವತ್ತನೇ ಫೀಟ್, ಮೂವತ್ತು ಫೀಟಿಗೆ ಒಂದು ಮಾವು ಕುಂತಲ್ರಿ.
ಹ್ಞೂ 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 ಹಾಂ
ಮಾವು ಸೀಸನ್ ಮಾವು ದುಡ್ಡು, ಪೇರ್ಲ ಸೀಸನ್ ಪೇರ್ಲ ದುಡ್ಡು.
ಹ್ಞೂ
Like that you can divide the sources of income.
ಹ್ಞೂ ಸರಿ ಮೇಡಮ್. ಆಮೇಲೆ ಪೇರ್ಲ ಮತ್ತು ಸೀತಾಫಲ ಹೇಳಿದ್ವಲ್ಲ ಮೇಡಮ್, ಅದು ಒಂದು ಬೆಳೆ ಬಂದು ಕಟ್ ಮಾಡ್ಬೋದು.
ಹ್ಞೂ
ಅದು ನೀವು ಹೇಳಿದ್ರಲ್ಲ, ಸ್ವಲ್ಪ ಬಿಟ್ಬಿಟ್ಟು ಕಟ್ ಮಾಡ್ಕೋಬೋದು ಅದನ್ನು.
ಹ್ಞೂ ಹ್ಞೂ yes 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 yes.
ಸೀತಾಫಲ ಕಟ್ ಮಾಡಕ್ ಬರಲ್ಲ.
ಅಲ್ಲ, ನಾವು ಹೇಳ್ತೀವಿ ರೀ ನಿಮ್ಗೆ ಅದು ಯಾವ ಥರ ಮಾಡ್ಬೇಕು, ನಾವು ನಿಮ್ಗೆ ಹೇಳ್ತೀವಿ.
ಹಾಂ ಹಾಂ ಆಮೇಲೆ ಸ್ಯಾಂಡಲ್ ಅಷ್ಟೇ.
ಹ್ಞೂ
ಇಲ್ಲಿ ಮಾವು ಹಚ್ಚಿದ ಮ್ಯಾಗೆ ಇಲ್ಲಿ ಮತ್ತೆ ಬೇ ಇಲ್ಲಿ ಶ್ರೀಗಂಧ ಹಚ್ಬೋದು
ಶ್ರೀಗಂಧ
ಕಂಟಿನ್ಯೂ ಆಗುತ್ತೆ, ಮತ್ತೆ
ಹಚ್ಬೋದು.
ಮತ್ತೆ ಆ್ಯಸ್ it is same ರೀ,
ಕಂಟಿನ್ಯೂ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ.
ಗೊತ್ತತ್ತಿಲ್ರಿ ಆ ಥರ.
ಅವ್ರು ಇಡೀ ಗೆದ್ದೆ ಬರೆಯೋಕ್ಕಾಗಲ್ಲ.